ನಾನು ಪೈನಾಪಲ್ನಿಂದ ಸ್ವೀಟ್ ರೆಸಿಪಿ ಮಾಡ್ತಾ ಇದ್ದೇನೆ. ಅಂದರೆ ಇದು ಪೈನಾಪಲ್ ಕರಿ ಅಂತ ಹೇಳ್ಬೋದು. ಸ್ವೀಟ್ ಆಗಿರ್ತದೆ. ಇದಕ್ಕೆ ಬೆಲ್ಲ ಎಲ್ಲ ಹಾಕಿ ಮಾಡ್ತಾರೆ. ನೋಡುವ ಹೇಗೆ ಮಾಡೋದಂತ. ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳ್ತೇನೆ. Pineapple sweet recipe, sweet curry ಅಂತಲೂ ಹೇಳ್ಬೋದು. ನಮ್ಮ ತುಳುವಲ್ಲಿ ಪೈನಾಪಲ್ದು ಚೀಪೆ ಕಜಿಪು ಅಂತ ಹೇಳ್ತಾರೆ, ಮತ್ತು ಪೈನಾಪಲ್ನದು ಮೆಣಸ್ಕಾಯಿ ಅಂತ ಹೇಳ್ತಾರೆ. Pineapple menaskai. ಇದು ನಾವು ಇನ್ನೂರು ಜನಕ್ಕೆ ಬೇಕಾಗುವಷ್ಟು ಪೈನಾಪಲ್ ಮಾಡ್ತಾ ಇದ್ದೇವೆ. ಹಾಗೆ ಇಷ್ಟು ಮೆಣಸು ಬೇಕು.
Hi guys.
ಇಷ್ಟು ಉದ್ದ ಮೆಣಸು ಹಾಕಬೇಕು. ಇದು ಇನ್ನೂರು ಜನಕ್ಕೆ ಮಾಡುವಂತಹ ಪೈನಾಪಲ್ ರೆಸಿಪಿ. ಮತ್ತು ಇದು ಕೊತ್ತಂಬರಿ. ಇದೆಲ್ಲ ಫ್ರೈ ಮಾಡಿ ಆಗಿದೆ. ಫ್ರೈ ಮಾಡಿ ಆದ ನಂತರ ಎಲ್ಲ ಹಾಕೋದು. ಒಂದು ನಾಲ್ಕು ವಾಟಿ ಹಾಕಬೇಕು. ನಾಲ್ಕು ವಾಟಿ ಕೊತ್ತಂಬರಿ ಹಾಕಬೇಕು. ಎಲ್ಲ ಫ್ರೈ ಮಾಡಿ ಇಟ್ಟಿದ್ದು.
ಜೀರಿಗೆ, ಇದು ಫ್ರೈ ಮಾಡಲಿಕ್ಕಿಲ್ಲ, ಜೀರಿಗೆ ಫ್ರೈ ಮಾಡಲಿಕ್ಕಿಲ್ಲ, ಹೀಗೆ ಹಾಕೋದು, ಹಸಿ ಹಾಕೋದು. ಮತ್ತು ಸಾಸಿವೆ, ಸಾಸಿವೆ ಫ್ರೈ ಮಾಡಿಟ್ಟದ್ದು, ಫ್ರೈ ಮಾಡಿದ್ದು ಸಾಸಿವೆ ಹಾಕಬೇಕು. ಒಂದು ಎರಡು ಚಮಚ ಸಾಕು ಸಾಸಿವೆ, ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನ್ ಸಾಕು. ಇದು ಕೂಡ ಹಾಗೆ, ಇದು ಒಂದು ಸ್ಪೂನ್ ಸಾಕು. ಯಾವುದು ಕರಿಮೆಣಸು, ಇದು ಕೂಡ ಫ್ರೈ ಮಾಡಿ ಇಡಬೇಕು. ಸ್ವಲ್ಪ ಎಣ್ಣೆ ಹಾಕಿ ಹುರಿದುಕೊಂಡಿಟ್ಟರೆ ಆಗ್ತದೆ. ಇದು ಒಂದು ಸ್ಪೂನ್ ಹಾಕಬೇಕು. ಮತ್ತು ಮೆಂತ್ಯ, ಮೆಂತ್ಯ ಒಂದು ಮೆಂತ್ಯ ಕಾಳು ಒಂದು ಅರ್ಧ ಸ್ಪೂನ್ ಹಾಕಬೇಕು. ಅದು ಕೂಡ ಹುರಿದಿಟ್ಕೊಳ್ಬೇಕು. ಮತ್ತು ಇದು ಅರಿಶಿನ ಹುಡಿ, ಒಂದು ಚಮಚ ಅರಿಶಿನ ಹುಡಿ, ಒಂದು ಸ್ಪೂನ್. ಮತ್ತು ಇನ್ನೊಂದು ಬಗೆ ಉಂಟು ಹಾಕಲಿಕ್ಕೆ. ಇದು ಕಡಲೆಬೇಳೆ, ಅದೊಂದು ಎರಡು ಸ್ಪೂನ್ ಕಡಲೆಬೇಳೆ. ಮತ್ತು ಅದರೊಟ್ಟಿಗೆ ಬಿಳಿ ಎಳ್ಳು ಹಾಕಬೇಕು ಹಾಕಬೇಕು ಅದರೊಟ್ಟಿಗೆ ಬಿಳಿ ಎಳ್ಳು. ಇದು ಸ್ವಲ್ಪ ಹುರಿದಿಟ್ಕೊಳ್ಬೇಕು. ಸ್ವಲ್ಪ ಅಂದರೆ ಒಂದು ಎರಡು ವಾಟಿ ಹಾಕಬೇಕು ಕಡಲೆಬೇಳೆ ಮತ್ತು ಬಿಳಿ ಎಳ್ಳು ಎರಡು ವಾಟಿ ಹುರಿದಿಟ್ಕೊಳ್ಬೇಕು, ಎರಡು ವಾಟಿ ಹಾಕಬೇಕು. ಇದು ಉದ್ದಿನಬೇಳೆ, ಇದನ್ನು ಕೂಡ ಫ್ರೈ ಮಾಡಿಡಬೇಕು ಎಣ್ಣೆಯಲ್ಲಿ. ಉದ್ದಿನಬೇಳೆ ಕೂಡ ಹಾಕಬೇಕು. ಇದೊಂದು ವಾಟಿಯಲ್ಲಿ ಅರ್ಧ ವಾಟಿ ಹಾಕಿದರೆ ಸಾಕು ಉದ್ದಿನಬೇಳೆ. ಮತ್ತು ಇನ್ನೂರು ಜನಕ್ಕೆ ಒಂದು ಆರು ತೆಂಗಿನಕಾಯಿ, ಅದೇ ಇನ್ನೂರು ಜನಕ್ಕೆ ಆರು ತೆಂಗಿನಕಾಯಿ ಹಾಕಬೇಕು. ಆರು ತೆಂಗಿನಕ್ಕೆ ಆರು ತೆಂಗಿನಕಾಯಿ ಹಾಕಬೇಕು. ಆರು ತೆಂಗಿ ಗ್ರೈಂಡರ್ಗೆ ಹಾಕಬೇಕು. ಇದೆಲ್ಲ ಸಾಮಗ್ರಿಗಳು, ಇಷ್ಟು ಸಾಮಗ್ರಿಗಳನ್ನು ರೆಡಿ ಮಾಡಿ ಗ್ರೈಂಡರ್ಗೆ ಹಾಕಬೇಕು. ಇದರೊಟ್ಟಿಗೆ ಒಂದು ಆರು ತೆಂಗಿನಕಾಯಿಯನ್ನು ತುರಿದು ಹಾಕಬೇಕು. ಆರು ತೆಂಗಿನಕಾಯಿ ತುರಿದು ಹಾಕಿ ಆಯಿತು ಗ್ರೈಂಡರ್ಗೆ. ಎಲ್ಲ ಹಾಕಬೇಕು. ಈ ಗ್ರೈಂಡರಲ್ಲಿ ಹತ್ತು ತೆಂಗಿನಕಾಯಿ ಹಾಕ್ಬೋದು. ಹತ್ತು ತೆಂಗಿನಕಾಯಿ ತುರಿದು ಮಸಾಲೆ ಎಲ್ಲ ಮಾಡಿ ಮಾಡ್ಬೋದು.
Pineapple ಎಲ್ಲ ಕಟ್ ಮಾಡಿ ಇಡಬೇಕು. ಮತ್ತು ಒಂದು ಗ್ಯಾಸಲ್ಲಿ ಒಂದು ಪಾತ್ರೆಯಲ್ಲಿ, ದೊಡ್ಡ ಪಾತ್ರೆಯಲ್ಲಿ ಬಿಸಿ ನೀರು ನೀರಿಡಬೇಕು. ನೀರು ಬಿಸಿಯಾದ ನಂತರ ಅದಕ್ಕೆ ಪೈನಾಪಲ್ ಕಟ್ ಮಾಡಿದ ಪೈನಾಪಲನ್ನು ಹಾಕಬೇಕು. ನಂತರ ಉಪ್ಪು ಆ್ಯಡ್ ಮಾಡಬೇಕು. ಎಷ್ಟು ಬೇಕು ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಬೇಕು. ನಂತರ ಅರಿಶಿನ ಹುಡಿ ಹಾಕಬೇಕು. ಒಂದು ಚಮಚ ಅರಿಶಿನ ಹುಡಿ ಹಾಕಬೇಕು. ಇದು ಗ್ರೈಂಡ್ ಮಾಡಿದ ಮಸಾಲ ಹೀಗೆ ಬರಬೇಕು. ತೆಳುವಾಗಿ ಕೂಡ ಬರಬಾರ್ದು, ಹೀಗೆ ಬರ್ತದೆ ಗ್ರೈಂಡರಲ್ಲಿ. ಸ್ವಲ್ಪ ದಪ್ಪಗೆ ಬ ಇಡಬೇಕು ಮಸಾಲೆಯನ್ನು, ರುಬ್ಬಿದ ಮಸಾಲೆ ಹೀಗೆ ಇರಬೇಕು. ಕುದಿ ಬಂದ ನಂತರ ಇದಕ್ಕೆ ಬೆಲ್ಲ ಬೆಲ್ಲವನ್ನು ಹಾಕಬೇಕು. ಸ್ವಲ್ಪ ಸ್ವೀಟ್ ರೆಸಿಪಿ ಅಂದರೆ ಸ್ವೀಟ್ ಆಗಿರಬೇಕಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿಯೇ ಬೇಕು ಇದಕ್ಕೆ. ಒಂದು ತುಂಡು ಹಾಗೆಲ್ಲ ಹಾಕಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಹುಳಿ, ಖಾರ ಹಾಗೆಯೇ ಸಿಹಿ ಕೂಡ ಇರಬೇಕಾಗ್ತದೆ ಇದಕ್ಕೆ. ಅದಕ್ಕೆ ಬೆಲ್ಲ ಆ್ಯಡ್ ಮಾಡಬೇಕಾಗ್ತದೆ. ಇಲ್ಲಿ ನಾವು ಎರಡು ಥರದ ಬೆಲ್ಲವನ್ನು ಆ್ಯಡ್ ಮಾಡ್ತಾ ಇದ್ದೇವೆ. ಅಂದರೆ ಒಂದು ಸ್ವಲ್ಪ ಡಾರ್ಕ್ ಕಲರಿದ್ದು, ಮತ್ತೊಂದು ಲೈಟ್ ಕಲರಿದ್ದು. ಲೈಟ್ ಕಲರಿದ್ದು ಬೆಲ್ಲದಲ್ಲಿ ಏನಂದರೆ ಅದು ಕಲರ್ ಬರುವುದಿಲ್ಲ, ಮತ್ತು ಡಾರ್ಕಲ್ಲಿ ಸ್ವಲ್ಪ ಕಲರ್ ಬರ್ತದೆ, ಮತ್ತು ಟೇಸ್ಟ್ ಜಾಸ್ತಿ. ಡಾರ್ಕ್ ಕಲರ್ ಬೆಲ್ಲ ಇದೆಯಲ್ಲ, ಅದು ಟೇಸ್ಟ್ ಜಾಸ್ತಿ, ಸಿಹಿ ಜಾಸ್ತಿ ಇರ್ತದೆ. ಮತ್ತು ಇದು ವೈಟ್ ಕಲರ್ ಬೆಲ್ಲ ಉಂಟಲ್ಲ, ಅದರಲ್ಲಿ ಅಷ್ಟು ಸಿಹಿ ಇರುವುದಿಲ್ಲ, ಸಿಹಿ ಕಡಿಮೆ ಅದು. ಅದಕ್ಕೆ ಎರಡು ಕೂಡ ಮಿಕ್ಸ್ ಮಾಡಿ ನಾವು ಹಾಕ್ತೇವೆ ಬೆಲ್ಲ. ಈ ಕಟ್ ಮಾಡಿದ ಪೈನಾಪಲ್ ಕೆಲವೊಂದು ಸಲ ಹುಳಿ ಇರ್ತದೆ, ಕೆಲವೊಂದು ಸಲ ಸಿಹಿ ಇರ್ತದೆ. ಸಿಹಿ ಇದ್ದರೆ ಇದಕ್ಕೇನು ಗೊತ್ತಾ, ಸ್ವಲ್ಪ ಹುಣಸೆ ಹುಳಿಯನ್ನು ಹಿಂಡಿ ಅದರ ನೀರು ತೆಗೆದು ಹಾಕಬೇಕು. ಇದು ಒಂದು ವೇಳೆ ಪೈನಾಪಲ್ ಹುಳಿ ಇದ್ದರೆ ಹಾಕಬೇಕಂತಿಲ್ಲ ಹುಣಸೆ ಹುಳಿಯನ್ನು. ಇಲ್ಲಿ ಪೈನಾಪಲ್ ಬೇಯ್ತಾ ಇದೆ. ಹಾಗೆ ನಾವು ಇನ್ನೊಂದು ಏನಂದರೆ ಇದಕ್ಕೆ ಹಾಕಲಿಕ್ಕೆ ನಾವೀಗ ದ್ರಾಕ್ಷಿ ಬೇಕು. ಕಪ್ಪು ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ತೇವೆ. ಎಲ್ಲ ಆದ ನಂತರ ಕಪ್ಪು ದ್ರಾಕ್ಷಿಯನ್ನು ಆ್ಯಡ್ ಆ್ಯಡ್ ಮಾಡ್ತೇವೆ. ಅದಕ್ಕೋಸ್ಕರ ನಾವೀಗ ದ್ರಾಕ್ಷಿಯನ್ನು ತೊಳೆಯುತ್ತಾ ಇದ್ದೇವೆ. ತೊಳೆದು ಅದರೆಲ್ಲ ಬಿಡಿಸಬೇಕು ದ್ರಾಕ್ಷಿಯನ್ನು. ಇಲ್ಲಿ ಗೊಂಚಲಿದೆಯಲ್ಲ, ಅದನ್ನೆಲ್ಲ ಬಿಡಿಸ್ತೇವೆ. ಬಿಡಿಸಿ ಹಾಗೆ ಇಟ್ಕೊಳ್ತೇವೆ.
ಈಗ ಪೈನಾಪಲ್ ಬೇಯುತ್ತಾ ಬರ್ತಾ ಇದೆ. ಹಾಗೆ ಈಗ ನಾವು ಮಸಾಲೆಯನ್ನು ಆ್ಯಡ್ ಮಾಡುವ. ಅದಕ್ಕೆ ಮಸಾಲೆಯನ್ನು ಕಡೆದಿಟ್ಟಂಥ ಮಸಾಲೆಯನ್ನು ಹಾಕುವ. ಇದಕ್ಕೆ ಮಸಾಲೆಯನ್ನು ಹಾಕಿದ ನಂತರ ಅದಕ್ಕೆ ತೆಳು ಕೂಡ ಇಡಬಾರ್ದು, ದಪ್ಪ ಕೂಡ ಇಡಬಾರ್ದು, ಮೀಡಿಯಮಲ್ಲಿ ಇಡಬೇಕು. ಈಗ ಮಸಾಲೆ ಎಲ್ಲ ಕುದೀತಾ ಬರ್ತಾ ಇದೆ. ಕುದೀತಾ ಬರ್ತಾ ಇರುವಾಗ ನಾವು ಉಪ್ಪು, ಬೆಲ್ಲ ಮತ್ತು ಏನೇನೆಲ್ಲ ಬೇಕು ಅದನ್ನೆಲ್ಲ ಹಾಕಬೇಕು. ನಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಹಾಕಬೇಕು. ಮತ್ತು ಅದಕ್ಕೆ ಒಗ್ಗರಣೆ ರೆಡಿ ಮಾಡಬೇಕು. ಒಗ್ಗರಣೆಗೆ ಏನು ಬೇಕಂದರೆ ಎಣ್ಣೆ ಮತ್ತು ಕರಿಬೇವು ಸೊಪ್ಪು ಮತ್ತು ಇದು ಗಿಡ್ಡ ಮೆಣಸು ಮತ್ತು ಉದ್ದಿನ ಬೇಳೆ ಅದೆಲ್ಲ ಹಾಕಿ ಒಂದು ಒಗ್ಗರಣೆ ರೆಡಿ ಮಾಡಬೇಕು. ಸಾಸಿವೆ ಹಾಕಬೇಕು ಒಗ್ಗರಣೆಗೆ. ಅದೆಲ್ಲ ಹಾಕಿ ಒಗ್ಗರಣೆ ರೆಡಿ ಮಾಡಿ ಇಟ್ಟಿದ್ದೇವೆ ನಾವು ಮೊದಲೇ. ಅದನ್ನು ಈಗ ಹಾಕ್ತೇವೆ. ಈಗ ಹಾಕಿ ಆಯಿತು, ಒಗ್ಗರಣೆ ಕೂಡ ಹಾಕಿ ಆಯಿತು. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. Pineapple ಕರಿ ಸ್ವೀಟ್ ರೆಸಿಪಿ ರೆಡಿಯಾಗಿದೆ. ಈಗ ಇದನ್ನು ಒಂದು ಬೌಲಿಗೆ ಹಾಕುವ. ನೋಡಿ, ಬೌಲಿಗೆ ಹಾಕುವಾಗ ಹೇಗೆ ಕಾಣ್ತದೆ ನೋಡಿ, ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಪೈನಾಪಲ್ ಎಲ್ಲದ ಅದರ ತುಂಡು, ಕಟ್ ಮಾಡಿದ ತುಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಖುಷಿ ಆಗ್ತದೆ. ನೋಡುವಾಗಲೇ ಖುಷಿ ಆಗ್ತದೆ, ಇನ್ನು ತಿನ್ನುವಾಗ ಹೇಗಿರ್ತದೆ. ಮತ್ತು ನಾನು ಆಗ ದ್ರಾಕ್ಷಿ ಎಲ್ಲ ತೊಳೆದೆಲ್ಲ ಇಟ್ಟಿದ್ದೇನಲ್ಲ, ಬಿಡಿಸಿಟ್ಟ ದ್ರಾಕ್ಷಿಯನ್ನು ಈಗ ಇದಕ್ಕೆ ಅದರ ಮೇಲೆ ಡೆಕೋರೇಟ್ ಮಾಡಬೇಕು ನಾವು ದ್ರಾಕ್ಷಿಯನ್ನು. Pineapple sweet recipe ready ಆಯಿತು. ಬನ್ನಿ ಟೇಸ್ಟ್ ಮಾಡುವ ಈಗ. ಈಗ ಟೇಸ್ಟಿಂಗ್ ಟೈಮ್. ವಾವ್, ಸೂಪರ್ ಆಗಿದೆ. ವಾವ್. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.